Hi brothers and sisters, welcome to my channel. Like and subscribe to SRV Kannada Thoughts YouTube channel. ಸಂಭ್ರಮದ ಸಮಯದಲ್ಲಿ ಕಣ್ಣೀರು ಹಾಕಬೇಡ, ದುಃಖದ ಸಮಯದಲ್ಲಿ ಎಂದೂ ನಗಬೇಡ. ಕೈ ಹಿಡಿದು ನಡೆಸಿದವರನ್ನು ಯಾವತ್ತೂ ಮರೆಯಬೇಡ. ಕೈ ಮೀರಿ ಹೋಗಿದ್ದನ್ನು ಎಂದೆಂದೂ ನೆನೆಯಬೇಡ. ಉತ್ತಮರ ಮನಸ್ಸನ್ನು ಏನೇ ಆದರೂ ನೋಯಿಸಬೇಡ. ಉಳ್ಳವರೆಂದು ಸ್ನೇಹ ಬಯಸಬೇಡ, ಆತ್ಮೀಯರೆಂದು ಕೈ ಚಾಚಬೇಡ. ಶತ್ರುವಿನ ಮುಂದೆ ತಲೆ ಬಾಗಲೇಬೇಡ. ಏನೇ ಕಷ್ಟ ಬಂದರೂ ಸರಿ, ತಾಳ್ಮೆ ಮಾತ್ರ ಕಳೆದುಕೊಳ್ಳಬೇಡ. ಲೈಕ್ ಮಾಡಿ. ಜೀವನದಲ್ಲಿ ಯಾರನ್ನೂ ಯಾವತ್ತೂ ಹೆದರಿಸಿ ಬೆದರಿಸಿ ದೊಡ್ಡವರಾಗಲು ಪ್ರಯತ್ನಿಸಬೇಡಿ. ಒಮ್ಮೆ ಹೃದಯದಿ ಪ್ರೀತಿಸಿ ನೋಡಿ, ಅವರೇ ನಿಮ್ಮನ್ನು ದೊಡ್ಡವರನ್ನಾಗಿ ಮಾಡುತ್ತಾರೆ. ಕಾಮೆಂಟ್ ಮಾಡಿ. ದುಡ್ಡಿದ್ದರೆ ಜಗತ್ತಿನಲ್ಲಿ ಎಲ್ಲಿ ಬೇಕಾದರೂ ಜಾಗ ತಗೋಬಹುದು, ಆದರೆ ಸ್ಮಶಾನದಲ್ಲಿ ಯಾವತ್ತೂ ಜೀವ ಕೊಟ್ಟೇ ಜಾಗ ತೆಗೆದುಕೋಬೇಕು. ಇದು ಆ ಸೃಷ್ಟಿಕರ್ತನ ನಿಯಮ. ಶೇರ್ ಮಾಡಿ. Thank you for watching. Like and subscribe to SRV Kannada Thoughts YouTube channel.